ಕುಂಬಿ ಮಹಾಗಣಪತಿಯ ದರ್ಶನ ಪಡೆದು ಇಲ್ಲಿನ ವೈಶಿಷ್ಟ್ಯ ವಿಸ್ಮಯಗಳನ್ನು ತಿಳಿದು ಮುಂದೆ ಸಾಗಿದರೆ ಶತ್ರುಗಳಿಂದ ರಕ್ಷಣೆ ಪಡೆಯಲು ಕೆಂಪೇಗೌಡರು ಕಟ್ಟಿದ ಅಂದಿನ ಚಿತ್ರಕಾಯಪುರ, ವ್ಯಾಘ್ರಪುರ ಅರ್ಥಾತ್ ಇಂದಿನ ಹುಲಿಯೂರುದುರ್ಗ ಅಭೇದ್ಯ ಕೋಟೆಗೆ ಸಾಗುವ ಕಡಿದಾದ ಬಂಡೆಯ ದಾರಿ. ಕಡಿದಾದ ದಾರಿ ಎಂದರೆ ಕಲ್ಪಿಸಲು ಸಾಧ್ಯವಾಗದಂತಹ ಕಡಿದಾದ ಬಂಡೆಯ ಮೇಲೆ ಯಾವುದೇ ಊಡು ಅಥವಾ ಸಹಾಯವಿಲ್ಲದೆ ಜೀವಭಯ ತೊರೆದು ಸಾಗುವಂತಹ ಅಪಾಯಕಾರಿ ದಾರಿಯಾಗಿದೆ. ಈ ಜಾರುವಂತಹ ಬಂಡೆಯನ್ನ ಹತ್ತುವ ದೃಶ್ಯವನ್ನು ನೋಡಿದರೆ ಮೈ ಜಲ್ಲೆನ್ನುತ್ತದೆ. ಸದರಿ ಕೋಟೆಯು ಪ್ರಸಿದ್ಧ ಪ್ರವಾಸಿ ತಾಣವಾಗಿದ್ದು ಐತಿಹಾಸಿಕ ಇತಿಹಾಸವನ್ನು ಹೊಂದಿರುವ ಕೆಂಪೇಗೌಡರ ಆಳ್ವಿಕೆಯಲ್ಲಿ ನಿರ್ಮಾಣವಾದ ಹುಲಿಯೂರುದುರ್ಗ ಕೋಟೆಗೆ ಸಾಗುವ ಈ ಬೃಹತ್ ಬಂಡೆಯ ಮೇಲಿನ ದಾರಿಯು ಅಪಾಯಕಾರಿಯಾಗಿದ್ದು, ಸದರಿ ಸುಪ್ರಸಿದ್ಧ ಹುಲಿಯೂರುದುರ್ಗ ಕೋಟೆಗೆ ಸಾಗುವ ದಾರಿಯನ್ನ ಸಂಬಂಧಿಸಿದ ಇಲಾಖೆಯು ಸುಗಮಗೊಳಿಸದೇ ಇರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಹೀಗಿರುವಾಗ Abhinava Kempegowda ವಾಹಿನಿಯ ಮೂಲಕ ಇಂತಹ ಅಭೇದ್ಯ ಕೋಟೆಯನ್ನ ಜೀವಭಯ ತೊರೆದು ತನ್ನ ಸ್ನೇಹ ಪಡೆಯೊಂದಿಗೆ ಕೆಂಪೇಗೌಡರ ಇತಿಹಾಸವನ್ನ ಜಗಜ್ಜಾಹೀರುಗೊಳಿಸಲು Abhinava Kempegowda ವಾಹಿನಿಯ ಸಾರಥ್ಯವನ್ನು ವಹಿಸಿ ಸದರಿ ವಾಹಿನಿಯ ಮೂಲಕ nadaprabhu ಕೆಂಪೇಗೌಡರ ಆಳ್ವಿಕೆಯ ಕೋಟೆ ಕೊತ್ತಲು, ಗುಡಿ ಗೋಪುರಗಳು ಹಾಗೂ ಕೆರೆಕಟ್ಟೆ ಗಿರಿಧಾಮಗಳನ್ನು ಪ್ರಸ್ತುತವಾಗಿ ನಾಡಿನಾದ್ಯಂತ ಪಸರಿಸಲು ಅರ್ಥಾತ್ ಪರಿಚಯಿಸಲು ಕಾರಣವಾಗುತ್ತಿರುವ Abhinava Kempegowda ವಾಹಿನಿಯ ಸಂಸ್ಥಾಪಕರು ಸಾರಥಿಗಳು ಆದ ಡಾಕ್ಟರ್ HM ಕೃಷ್ಣಮೂರ್ತಿರವರ ಕೈಂಕರ್ಯ ಶ್ಲಾಘನೀಯ.
nadaprabhu ಕೆಂಪೇಗೌಡರು ಕಟ್ಟಿದಂತಹ ಹುಲಿಯೂರು ದುರ್ಗ ಕೋಟೆ ಅಥವಾ ಬೆಟ್ಟದಲ್ಲಿ ಅಧಿಕವಾಗಿ ಹುಲಿಗಳು ವಾಸವಿದ್ದ ಕಾರಣ ಕೋಟೆ ಕಟ್ಟುವ ಮೊದಲು ಹುಲಿಯೂರು ದುರ್ಗವನ್ನು ವ್ಯಾಘ್ರಪುರ, ಚಿತ್ರಕಾಯಪುರವೆಂದು ಕರೆಯುತ್ತಿದ್ದ ಇತಿಹಾಸವಿದ್ದು, ಈ ಹುಲಿಯೂರು ದುರ್ಗವು ಪೂರ್ವದಲ್ಲಿ ತಾಲೂಕು ಆಗಿತ್ತು ಎಂಬುವ ವಿಚಾರಕ್ಕೆ ಸಂಬಂಧಿಸಿದ ನಿಖರ ಇತಿಹಾಸವಿದೆ. ಅಲ್ಲದೆ ಸದರಿ ಹುಲಿಯೂರು ದುರ್ಗ ಬೆಟ್ಟವು ಬರೋಬ್ಬರಿ 43 ಎಕರೆ ಸುತ್ತಳತೆಯ ವಿಸ್ತೀರ್ಣವನ್ನು ಹೊಂದಿದ್ದು ಕುಂಬಿ ಬೆಟ್ಟವೆಂದು ನಾಮಾಂಕಿತವನ್ನು ಕೂಡ ಹೊಂದಿದೆ. ಅಲ್ಲದೆ ಸದರಿ ಹುಲಿಯೂರು ದುರ್ಗ ಬೆಟ್ಟವು ಬರೋಬ್ಬರಿ 43 ಎಕರೆ ಸುತ್ತಳತೆಯ ವಿಸ್ತೀರ್ಣವನ್ನು ಹೊಂದಿದ್ದು ಕುಂಬಿ ಬೆಟ್ಟವೆಂದು ನಾಮಾಂಕಿತವನ್ನು ಹೊಂದಿರುವ ಸುಂದರ ತಾಣವಾಗಿದೆ.
ಹುಲಿದುರ್ಗದ ತುತ್ತ ತುದಿಯಲ್ಲೂ ಸಹ ನೋಡಿ, ಇಂಥ ಕೊಳಗಳಲ್ಲಿ ಜೀವಂತವಾಗಿ ನೀರಿರ್ತದೆ ಅಂದರೆ ಆ ಪವಾಡ ಪುರುಷನ ಅದ್ಭುತ, ಭಗವಂತನ ಲೀಲೆ, ಅವತ್ತಿನ ಜನರ ಮಹಿಮೆ, ಪ್ರೀತಿ, ವಾತ್ಸಲ್ಯ, ಅಭಿಮಾನ ಆಳಿದಂತಹ ರೀತಿ ಇದಕ್ಕೆಲ್ಲ ಸಾಕ್ಷಿ.
ಕಡಿದಾದ ಬೆಟ್ಟವನ್ನು ಹತ್ತಿ ಸಾಗುತ್ತಿದ್ದಂತೆ ಬಲಭಾಗಕ್ಕೆ ಕಾಣುವ ಹುಲಿಯೂರು ದುರ್ಗ ಬೆಟ್ಟದ ತಪ್ಪಲಿನ ಐತಿಹಾಸಿಕ ಇತಿಹಾಸವನ್ನು ಹೊಂದಿರುವ ಅಕ್ಕ ತಂಗಿ ಕೊಳದ ಎಡಭಾಗಕ್ಕೆ ಕಾಣುವುದೇ nadaprabhu ಕೆಂಪೇಗೌಡರ ಕಾಲದಲ್ಲಿ ನಿರ್ಮಿಸಿದಂತಹ ದವಸ ಧಾನ್ಯಗಳನ್ನು ಶೇಖರಿಸುವ ಬೃಹತ್ ಕಣಜ.
ಹುಲಿದುರ್ಗದ ಕೋಟೆಯ ಇನ್ನು ಸ್ವಲ್ಪ ಭಾಗ ಮಾತ್ರ ಉಳಿದಿದೆ. ಇಲ್ಲಿ ಹತ್ತಲಿಕ್ಕೆ ಹಗ್ಗ ಹಾಕೊಂಡು ಹತ್ತಬೇಕು, ಒಬ್ರನ್ನೊಬ್ರು ಹಿಡ್ಕೊಂಡು ಹತ್ತಬೇಕು, ಒಬ್ರು ಇಲ್ಲ ಅಂದರೆ ಕೈ ಕಾಲಿಕೊಂಡು ಪುಷ್ ಮಾಡಿ ಮೇಲ್ಕತ್ತಿಸ್ಬೇಕು. ಇಂಥ ಬೆಟ್ಟದ ಮೇಲೆ ಕುದುರೆಗಳೇ ಬರ್ತಿದ್ದು ಅಂದರೆ ಆ ಪುಣ್ಯಾತ್ಮನ ಪವಾಡಗಳು ಅದ್ಭುತ. ಅಂದರೆ ಇದೆಲ್ಲ ಇದೇನಾದರೂ ಇದಿಲ್ಲ ಅಂತೇಳಿ ಯಾರೂ ನಂಬ್ತಾ ಇರಲಿಲ್ಲ.
ಗುರುತು ಇದೆ.
ಆದರೆ ಇವತ್ತು ಕೆಂಪೇಗೌಡರ ಇತಿಹಾಸ ಹುಲಿದುರ್ಗದ ಗ್ರಾಮಸ್ಥರಲ್ಲಿ, ಹಿರಿಯರಲ್ಲಿ, ಚಿಂತಕರಲ್ಲಿ, ರೈತರಲ್ಲಿ ಮನೆ ಮಾತಾಗಿದೆ.
ಮತ್ತು ಖನಿಜ ಇದು.
ಕೆಂಪೇಗೌಡರ ಕೋಟೆ ಜೀರ್ಣೋದ್ಧಾರವಾಗಬೇಕು.
ಇದೆ ಇದೆ ಇದೆ.
ಪ್ರವಾಸಿ ತಾಣವಾಗಬೇಕು ಅಂತೇಳಿ ನೋಡಿ, ಇದನ್ನೆಲ್ಲ ನೋಡಿದಂಥ ಪುಣ್ಯಾತ್ಮರು ಸದಾ ಕಾಲ ಸ್ಮರಣೆಯನ್ನು ಮಾಡ್ತಾರೆ. ಇದೇ ಜಾಗದಲ್ಲಿ ಒಂದು ಬಾರಿ ಕನ್ನಡದ ಬಾವುಟವನ್ನು ಆರಿಸಿ ಹುಲಿಯೂರುದುರ್ಗಕ್ಕೆ ಬಂದಂಥ ಮಹಾಜನತೆ ಬಹಳ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ರು. ಅದರಲ್ಲೂ ನಾನು ಪಾಲ್ಗೊಂಡಿದ್ದೆ, ಅದು ನನ್ನ ಹೆಮ್ಮೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಕೆಂಪೇಗೌಡರ ಎಲ್ಲ ಕೋಟೆಗಳನ್ನು ಹತ್ತುವಾಗ ಅನಿಸ್ತದೆ, ಆ ಪುಣ್ಯಾತ್ಮರ ಸಾಧನೆಯಲ್ಲಿ ಒಂದು ಕಿರುಬಳ್ಳಷ್ಟಾರು ನಾವು ಸಾಧನೆ ಮಾಡಬೇಕು ಅಂತ. ಭಗವಂತನ ಅನುಗ್ರಹ ಇದ್ದರೆ, ಜನರ ಪ್ರೀತಿ ವಾತ್ಸಲ್ಯ ಇದ್ದರೆ, ನಿಜವಾಗಲೂ ನನ್ನ ಸ್ವಾರ್ಥ ಇಲ್ದಿರ ಆ ಕೆಂಪೇಗೌಡರ ನಾಡಿಗೆ ಒಂದು ಕೊಡುಗೆಯನ್ನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಕೆಂಪೇಗೌಡರ ಕಾಲದ ದವಸ ಧಾನ್ಯಗಳ ಕಣಜದಿಂದ ಮುಂದೆ ಸಾಗಿದರೆ ಹುಲಿಯೂರುದುರ್ಗ ಅಭೇದ್ಯ ಕೋಟೆಯ ಮೇಲೆ ಇರುವ ಧ್ವಜಸ್ತಂಭವು ಕೋಟೆಯ ಕೀರ್ತಿ ಕಳಶದಂತೆ ಗೋಚರಿಸುತ್ತದೆ. nadaprabhu ಕೆಂಪೇಗೌಡರ ಕಾಲದ ವಿಜಯ ಪತಾಕೆಯನ್ನ ಹಾರಿಸುತ್ತಿದ್ದ ಇದೇ ಧ್ವಜಸ್ತಂಭದಲ್ಲಿ ಪ್ರಸ್ತುತವಾಗಿ ಕರುನಾಡ ಪತಾಕೆ ಹಾರಾಡುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ.
nadaprabhu ಕೆಂಪೇಗೌಡರಿಗೆ, Abhinava Kempegowda ರಿಗೆ, Abhinava ಕೆಂಪೇಗೌಡರಿಗೆ, ಹುಲಿಯೂರುದುರ್ಗಮ್ಮ ಜನತೆಗೆ.
ಪ್ರವಾಸಿಗರನ್ನ ಹಾಗೂ ಯಾತ್ರಿಗಳನ್ನ ತನ್ನೆಲ್ಲ ವೈಶಿಷ್ಟ್ಯಗಳ ಮೂಲಕ ಕೈಬೀಸಿ ಕರೆಯುವ 43 ಎಕರೆ ವಿಸ್ತೀರ್ಣವಿರುವ ಅಂದಿನ ವ್ಯಾಘ್ರಪುರ, ಚಿತ್ರಕಾಯಪುರ, ಕುಂಬಿಬೆಟ್ಟ ಅರ್ಥಾತ್ ಇಂದಿನ ಹುಲಿಯೂರು ದುರ್ಗವು ನಿಖರವಾದ ಸಾಕ್ಷಿ ಇರುವಂತೆ ಪೂರ್ವದಲ್ಲಿ ತಾಲೂಕು ಆಗಿತ್ತು ಎಂಬುದರ ಬಗ್ಗೆ ನಿಖರ ಮಾಹಿತಿ ಇದೆ. ಸುಮಾರು 500 ವರ್ಷಗಳ ಇತಿಹಾಸವಿರುವ ಶ್ರೀ ಕ್ಷೇತ್ರ ಹುಲಿಯೂರುದುರ್ಗ ಶ್ರೀರಂಗಪಟ್ಟಣದ ಟಿಪ್ಪು ಮ್ಯೂಸಿಯಂನಲ್ಲಿ ದಾಖಲೆ ಇರುವಂತೆ 1873ರವರೆಗೂ ಹುಲಿಯೂರುದುರ್ಗ ತಾಲೂಕು ಆಗಿದ್ದು, 1757ರಲ್ಲಿ ಮರಾಠ ಪೇಶ್ವೆ ಬಾಲಾಜಿರಾಯನು ಯುದ್ಧದಲ್ಲಿ ಶ್ರೀರಂಗಪಟ್ಟಣ ದೇಗುಲದ ಚಿನ್ನದ ಕಳಶದ ವಿವಾದದಿಂದ ಮೈಸೂರಿನ ಮಹಾರಾಜರಾದ ಇಮ್ಮಡಿ ಕೃಷ್ಣರಾಜ ಒಡೆಯರ್ 32 ಲಕ್ಷ ರೂಪಾಯಿಗಳನ್ನು ಕೊಡಲು ಸಾಧ್ಯವಾಗದೇ ಇದ್ದಾಗ ಈ 32 ಲಕ್ಷಕ್ಕೆ ಬದಲಾಗಿ 14 ತಾಲೂಕುಗಳನ್ನು ಪೇಶ್ವೆ ಬಾಲಾಜಿರಾಯರಿಗೆ ಬಿಟ್ಟುಕೊಟ್ಟಾಗ ಆ 14 ತಾಲೂಕುಗಳಲ್ಲಿ ಹುಲಿಯೂರು ದುರ್ಗವು ಒಂದು ತಾಲೂಕು ಆಗಿತ್ತು ಎಂಬುದಕ್ಕೆ ನಿಖರವಾದ ದಾಖಲೆಯೂ ಇದೆ.
nadaprabhu kempegowda ರ ಕಾಲದಲ್ಲಿ ಶತ್ರುಗಳಿಗೆ ಗೋಚರವಾಗದಂತೆ ಶತ್ರುಗಳ ರಕ್ಷಣೆಗಾಗಿ ಬಳಸಲು ಮದ್ದು ಗುಂಡುಗಳನ್ನು ಗುಪ್ತವಾಗಿ ಶೇಖರಿಸಿಡುತ್ತಿದ್ದ ಈ ರಹಸ್ಯ ತಾಣವು kempegowda ರ ಕಾಲದ ಜಾಣ್ಮೆಯ ಹಾಗೂ ಭದ್ರತೆಯ ಆಯಾಮಗಳಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಅಲ್ಲದೆ ಕೋಟೆಯ ರಕ್ಷಣೆಗಾಗಿ nadaprabhu kempegowda ರ ತಂತ್ರಗಳು ಕಲ್ಪನೆಗೂ ಮೀರಿದ್ದು, ಈ ರಹಸ್ಯ ಮದ್ದುಗುಂಡಿನ ಶೇಖರಣಾ ಸ್ಥಳವು ಮಾದರಿಯಾಗಿದೆ. nadaprabhu kempegowda ರ ಆಳ್ವಿಕೆಯಲ್ಲಿ ಶತ್ರುಗಳ ರಕ್ಷಣೆಗಾಗಿ ಬಳಸುತ್ತಿದ್ದ ಮದ್ದುಗುಂಡುಗಳ ಶೇಖರಣಾ ತಾಣದಿಂದ ಸುಮಾರು 200 ಮೀಟರ್ ಮುಂದೆ ಸಾಗಿದರೆ nadaprabhu kempegowda ರ ಈ ಅಭೇದ್ಯ ಕೋಟೆಯ ರಕ್ಷಣೆಗಾಗಿ ಇದ್ದ ಸೈನಿಕರ ವಾಸತಾಣಗಳು, ಅಡುಗೆ ಸಿದ್ಧಪಡಿಸಲು ಇದ್ದ ಬಂಡೆಯಲ್ಲಿ ಕೊರೆದ ಒಳಕಲ್ಲುಗಳು, ಶತ್ರು ಸೂಚನಾ ಪಂಜುಗುಂಡಿಗಳು, ಕುದುರೆ ಲಾಯಗಳನ್ನು ನಾವು ಕಾಣಬಹುದು.
kempegowda ರ ಕೋಟೆ, ಹುಲಿದುರ್ಗದ ಕೋಟೆ. ಈ ಕೋಟೆಯ ಮೇಲೆ ಕನಿಷ್ಠ ಒಂದು 500ರಿಂದ 1000 ಜನ ವಾಸ ಮಾಡೋದಕ್ಕೆ ಅವತ್ತು ಮನೆಗಳನ್ನು ಕಟ್ಕೊಂಡಿದ್ದಾರೆ. ಸೈನಿಕರು ಇಲ್ಲೇ ಇದ್ರು ಅನ್ನೋದಕ್ಕೆ ಕುರುಹುಗಳು. ಇಲ್ಲಿ ವಾಸ ಮಾಡುವಂಥ ಮನೆಗಳು ಮತ್ತು ಒಳಕಲ್ಗಳು, ಅದರ ಜೀವನೋಪಾಯಕ್ಕೆ ಬಂದಂಥ ಎಲ್ಲವನ್ನು ನೋಡಿದಾಗ ಆ kempegowda ರು ಈ ಬೆಟ್ಟದ ತುತ್ತ ತುದಿಯಲ್ಲಿ ಮನೆ ಕಟ್ಟಲಿಕ್ಕೆ ಮಾಡಿದಂಥ ಒಂದು ಕೋಟೆಯ ಬಾಗಿಲು. ಇಲ್ಲಿಂದ ಇಲ್ಲೊಂದು ಸೊಣೆ ಮಾಡಿದ್ದಾರೆ. ಇಲ್ಲಿ ಬಂದು ನೀರು ನಿಂತ್ಕೊಳ್ತದೆ. ಇಲ್ಲಿ ವಾಸ ಮಾಡೋ ಜನಕ್ಕೆ ನೀರಾಗ್ತದೆ. ಆ ಕೋಟೆ ಕೆಲವು ಭಾಗ ಬಿದ್ದಿದೆ, ಇನ್ನು ಕೆಲವು ಭಾಗ ಹೀಗೆ ನಿರಂತರವಾಗಿ ನೋಡಿ, ಈ ಕೋಟೆಯ ಒಂದು ಸುತ್ತಿನ ಕೋಟೆ ನಮಗೆ ಇವತ್ತು ಜೀವಂತ ಸಾಕ್ಷಿಯಾಗಿದೆ. ಕೆಲವು ಬಿದ್ದಿದೆ. ಇದರ ಮೇಲ್ಭಾಗದಲ್ಲಿರದೆ ಸೈನಿಕರು, ಸಾವಿರಾರು ಸೈನಿಕರು ಇಲ್ಲಿ ವಾಸ ಮಾಡುವಂಥ ಮನೆ, ವಾಸದ ಸ್ಥಳ, ಮತ್ತು ಕೆಂಪೇಗೌಡರು ಉಳಿಯೋದಕ್ಕೆ ಜಾಗ, ಮತ್ತು ಮದ್ದುಗುಂಡುಗಳನ್ನು ತುಂಬುವ ಜಾಗ, ಮತ್ತು ಕುದುರೆಗಳನ್ನು ಕಟ್ಟುವ ಲಾಯಗಳನ್ನು ಇದು ಮಾಡಿದ್ದಾರೆ. ಇದು ಭೂಮಿಯಿಂದ ಕನಿಷ್ಠ ಪಕ್ಷ 2,500 ಎತ್ತರದಲ್ಲಿ ಈ ಒಂದು ಬಂಡೆ ಇದೆ. ಇದು ಏಕಶಿಲಾ ಬಂಡೆ. ಹತ್ತಲಿಕ್ಕೆ ಒಂದೇ ಒಂದು ಮಾರ್ಗ ಬಿಟ್ಟರೆ ಯಾವ ದಿಕ್ಕಿನಲ್ಲೂ ಇದಕ್ಕೆ ಹತ್ತಲಿಕ್ಕೆ ಸಾಧ್ಯ ಇಲ್ಲ.
nadaprabhu ಕೆಂಪೇಗೌಡರ ಆಳ್ವಿಕೆಯಲ್ಲಿ ಹುಲಿಯೂರುದುರ್ಗ ಕೋಟೆಯ ಭದ್ರತಾ ಸೂಚನೆಗಾಗಿ ಬಳಸುತ್ತಿದ್ದ 5 ಪಂಜುಗುಂಡಿಗಳು ತನ್ನದೇ ಆದ ಸೂಚನಾ ವೈಶಿಷ್ಟ್ಯವನ್ನು ಹೊಂದಿದೆ. ಈ 5 ಪಂಜು ನಡೆಯುವ ಈ ಗುಂಡಿಗಳು ಅಭೇದ್ಯ ಕೋಟೆ ಹುಲಿಯೂರುದುರ್ಗ ಕೋಟೆಯ ತುತ್ತ ತುದಿಯಲ್ಲಿವೆ. ಈ 5 ಪಂಜುಗುಂಡಿಗಳಲ್ಲಿ 5 ಪಂಜುಗಳು ವಿರಾಜಮಾನವಾಗಿ ಬೆಳಗುತ್ತಿದ್ದರೆ ಸದರಿ ಕೋಟೆಯು ಶತ್ರುಕಾಟವಿಲ್ಲದೆ ಸುಭದ್ರವಾಗಿದೆ ಎಂಬ ಸೂಚನೆ ನೀಡುವ ತಂತ್ರವಾಗಿದೆ. nadaprabhu ಕೆಂಪೇಗೌಡರ ಈ ರಕ್ಷಣಾ ತಂತ್ರಗಳು ಕಲ್ಪನಾತೀತವಾದರೂ ಪ್ರಸ್ತುತವಾಗಿ ನಮ್ಮ ಸೈನ್ಯ ನಿರ್ವಹಣೆಗೆ ಹಿಡಿದ ಕೈಗನ್ನಡಿಯಾಗಿದೆ.
ನೋಡಿ, ಈ ಹೊಳೆ ಇದೆಯಲ್ಲ, ಈ ಹೊಳೆ ಕುದುರೆಗಳ ಲಾಯದಲ್ಲಿ ಕಟ್ಟಿದಂಥದ್ದು. ಗಂಜಲ ಗಿಂಜಲ ಹಾಕಿದ್ರೆ ನೋಡಿ ಈ ಮಾರ್ಗದಲ್ಲಿ ಹರ್ಕೊಂಡು ಹೋಗಲಿಕ್ಕೆ ಇದನ್ನು ಕೆತ್ತನೆ ಮಾಡಿ ಬಿಟ್ಟಿದ್ದಾರೆ ಅಂತ ಹೇಳಿ ಜನರು ಹೇಳ್ತಾರೆ. ಅದು ವಾಸ್ತವವುದು. ಇಲ್ಲಿಗೆ ಕಣ್ಣು ಕಾಣುವಂಥ ಈ ಒಂದು ಕಿರಿದಾದ ಸಣ್ಣ ಆ ಹೊಳೆಯಾಗಿ ಮಾಡಿರುವಂಥ ಕುರುಹುಗಳು ಇಲ್ಲಿ ಕಾಣ್ತಾ ಇದೆ. ಹೀಗಾಗಿ ಅವತ್ತಿನ ಕಾಲದಲ್ಲಿ ಆ ಬಂಡೆಗಳನ್ನು ಒಂದು ಮಣ್ಣಿನ ಮೆದುವಾದ ಮಣ್ಣಲ್ಲಿ ಕೆಲಸ ಮಾಡಿದ ರೀತಿ ಈ ಬಂಡೆಗಳಲ್ಲಿ ಕೆಲಸ ಮಾಡಿದ್ದಾರೆ.
ಒಟ್ಟಾರೆಯಾಗಿ 43 ಎಕರೆ ಸುತ್ತಳತೆಯ ವಿಸ್ತೀರ್ಣ ಹೊಂದಿರುವ ಅಭೇದ್ಯ ಕೋಟೆ ಚಿತ್ರಕಾಯಪುರ ಕುಂಬಿ ಬೆಟ್ಟವೆಂದೇ ಖ್ಯಾತಿಯನ್ನ ಪಡೆದಿರುವ ಸುಂದರ ತಾಣವೇ ಹುಲಿಯೂರುದುರ್ಗ.
ಬೆಟ್ಟದ ತುತ್ತ ತುದಿಯಲ್ಲಿ ನಿಂತು ಎತ್ತ ನೋಡಿದರೂ ಗಿರಿಗಳಿಗೆ ಹೊಂದಿಕೊಂಡಂತಹ ವನ ಸಮೂಹದ ಸೊಬಗು, ಮೂಡಣಕ್ಕೆ ಹೊಂಬಣ್ಣದಿಂದ ಕಂಗೊಳಿಸುವ ಹೇಮಗಿರಿ ಬೆಟ್ಟ, ಪಡುವಣಕ್ಕೆ ಲೀಲಾ ಕುಸುಮದಂತೆ ಹರಿಯುವ ಶಿಂಷಾ ನದಿ, ತೆಂಕಣಕ್ಕೆ ಕುಂಬಗಿರಿ, ಈಶಾನ್ಯಕ್ಕೆ ವರಪ್ರಧಾನವಾದ ದೀಪಾಂಬುದಿ ಕೆರೆ, ಇವುಗಳ ಮಧ್ಯೆ ಕಂಗೊಳಿಸುವ ಹುಲಿಯೂರುದುರ್ಗ ರಮಣೀಯವಾದ ಪ್ರವಾಸಿ ತಾಣವಾಗಿದೆ. ಮುಂದಿನ ಸಂಚಿಕೆಯಲ್ಲಿ.
ಇದು ಸಾವಿರಾರು ವರ್ಷಗಳು ಇರುವಂಥ ದೇವಸ್ಥಾನ ಆದರೂ ಸಹ ಇದನ್ನು ಉಳಿಸ್ಕೊಳ್ಳೋಕ್ಕಾಗದಂಥ ದೌರ್ಭಾಗ್ಯ ನಮಗಿದೆ. ಈ ನಿಧಿಗೋಸ್ಕರ ಈ ದೇವಸ್ಥಾನ ಹಾಳು ಮಾಡಿದಂಥ
ಲಿಂಗ ಇತ್ತು, ಲಿಂಗ ಒಂದು ಮಠದಲ್ಲಿ ಎತ್ಕೊಂಡೋಗಿದ್ದಾರೆ.
ಈ ಲಿಂಗವನ್ನು
ಅಂಕನಹಳ್ಳಿ ಮಠದ ಸ್ವಾಮೀಜಿಗಳು.
ಅಂಕನಹಳ್ಳಿ ಮಠದ ಸ್ವಾಮೀಜಿಯವರು ಈ ಪೂಜೆ ಇಲ್ಲದಲ್ಲಿ ಇಲ್ಲಿ ಇರಬಾರ್ದು ಅಂತ ಹೇಳಿ ಈ ಶಿವಲಿಂಗವನ್ನು ಅಲ್ಲಿ ಪೂಜೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.